Hi, happy Holi to all. Welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನನ್ನ ಮಾರ್ನಿಂಗ್ ಎಕ್ಸಸೈಸ್ನ ಮುಗಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಬಾಗಿಲಿಗೆ ರಂಗೋಲಿ ಹಾಕಿ, ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ನಾನು ಫ್ರೆಶ್ ಅಪ್ ಆಗಿ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಮುಗಿಸಿದಾದಮೇಲೆ ಕಿಚನ್ನಿಗೆ ಬಂದು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಮತ್ತು ಟೊಮೊಟೊ ಸಾರು. ಇಡ್ಲಿಗೆ ಟೊಮೊಟೊ ಸಾರು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡಿ ನೋಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಮಕ್ಕಳಿಗೆ ಹಾಕ್ಕೊಟ್ಟೆ. ಖುಷಿಗೆ ತಲೆ ಬಾಚ್ತಾ ಇದ್ದೆ. ಅವಳು ತುಂಬಾ ಅಳ್ತಾಳೆ ತಲೆ ಬಾಚುವಾಗ. ನಿಮ್ಮ ಮಕ್ಕಳು ಸಹ ಹೀಗೇನಾ? ನೆಕ್ಸ್ಟು ಅವ್ರ ಡ್ಯಾಡಿ ಎಳ್ನೀರು ತಂದುಕೊಟ್ರು. ಬೇಸಿಗೆ ಅಲ್ವಾ ಈಗ, ಎಳನೀರು ಮಕ್ಕಳಿಗೆಲ್ಲ ಕುಡಿಸ್ತಾ ಇದ್ದೀನಿ. ನೆಕ್ಸ್ಟು ಮಹಡಿ ತುಂಬಾ ಗಲೀಜಾಗಿತ್ತು, ಅದನ್ನು ಸ್ವಲ್ಪ ಗುಡಿಸ್ದೆ. ಮನ್ವಿತಿಗೆ ಇಡ್ಲಿ ಆದರೆ ಅವನ ಕೈಗೆ ಕೊಟ್ಟರೆ ಅವನೇ ತಿಂತಾ ಇರ್ತಾನೆ ನೋಡಿ. ನೆಕ್ಸ್ಟು ಕಿಚನ್ನ ಸ್ವಲ್ಪ ವಾರ್ಡ್ರೂಮ್ನ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಏನು ಕೆಲಸ ಮಾಡ್ತಿರ್ತೀನೋ ಅಲ್ಲೂ ಅವನು ಅದೇ ಕೆಲಸ ಮಾಡಬೇಕು ನೋಡಿ. ಬರ್ತಾನೀಗ, ಬಂದು ಕ್ಯಾಮ್ರಾನೆಲ್ಲ ಆಫ್ ಮಾಡೋಣ ಅಂತ ಹೋಗ್ತಿದ್ದ, ಅಷ್ಟರಲ್ಲಿ ತಡೆದೆ. ಮನ್ವಿತಿಗೆ ರೆಡಿ ಮಾಡಿ ಬಟ್ಟೆ ನಿನ್ನೆ ಒಗ್ದಿದ್ದವಿದ್ವಲ್ಲ ಅವನ್ನೆಲ್ಲ ಮಡ್ಚಿಟ್ಕೊತಾ ಇದ್ದೆ ನೋಡಿ. ಅಲ್ಲೂ ಸಹ ಅವನು ಬರ್ತಾನೆ, ನಾನು ಮಾಡ್ತೀನಿ ಅಂತ ಅವ್ನು ಇಟ್ಕೊಂಡೆ, ಎಲ್ಲ ಬಟ್ಟೆ ಮಡ್ಚಿಟ್ಕೊಂಡೆ. ನೆಕ್ಸ್ಟು ರೈಸ್ಗೆ ಇಟ್ಕೊಂಡು ಆಫ್ಟರ್ನೂನ್ ಅದೇ ಸಾರು ಇತ್ತಲ್ವ ಟೊಮೊಟೊ ಸಾರು, ಅದಕ್ಕೇ ಸ್ವಲ್ಪ ಪಲ್ಯಗಳನ್ನ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಬೇಬಿ ಕಾರ್ನ್ ಹಾಗೆ ಕ್ಯಾಬೇಜು, ಹುರುಳಿಕಾಯಿ, ಸ್ವಲ್ಪ ಕ್ಯಾಪ್ಸಿಕಮ್ಮು ಕಾಳುಗಳನ್ನ ಬೇಯೋಕೆ ಇಟ್ಕೊಂಡೆ. ಮನ್ವಿತ್ ಮಲಗಿದ್ದ, ಅಷ್ಟರಲ್ಲಿ ಬಟ್ಟೆ ಒಗ್ದಾಕ್ಬಿಡೋಣ ಅಂತ ಬಂದೆ. ಬಟ್ಟೆ ಒಗ್ದಾಕ್ದೆ. ನಾನು ಇಟ್ಟಿದ್ನೆಲ್ಲ ಕಾಳುಗಳನ್ನೆಲ್ಲನೂ ಸಿಮ್ಮಲ್ಲಿ ಇಟ್ಬಿಟ್ಟು ಬಂದಿದ್ದೆ. ಮೇಲೆ ತಗೋಗಿ ಬಟ್ಟೆನೆಲ್ಲ ಒಗ್ದಿರೋವನ್ನ ಆರಾಕೊತಾ ಇದ್ದೀನಿ. ನೆಕ್ಸ್ಟು ಅವೆಲ್ಲ ಬೆಂದಿದ್ವಲ್ಲ ಎತ್ಕೊಂಡು ಪಲ್ಯಕ್ಕೆಲ್ಲ ಒಗ್ಗರಣೆ ಕೊಟ್ಕೊಂಡೆ. ನಾನು ಜಾಸ್ತಿ ಪಲ್ಯಕ್ಕೆ ನಾನು ಏನು ಮಸಾಲೆ ಆ್ಯಡ್ ಮಾಡಲ್ಲ. ನನಗೆ ಪಲ್ಯಗಳು ಮಾಡಿದಾಗ ಸ್ವಲ್ಪ ಜೀರಿಗೆ ಇರಬೇಕು, ನನಗೆ ಅಭ್ಯಾಸ ಆಗಿಬಿಟ್ಟೈತೆ. ಸ್ವಲ್ಪ ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊತೀನಿ ಅಷ್ಟೇ ಪಲ್ಯಕ್ಕೆ, ಇಲ್ಲ ಅಂದರೆ ಧನಿಯಾ ಪುಡಿ, ಅವೆರಡು ಮಸಾಲೆ ಬಿಟ್ಟರೆ ನಾನು ಯಾವುದೂ ಜಾಸ್ತಿ ಹಾಕಲ್ಲ. ನನಗೆ ಸಿಂಪಲಾಗೇ ಇರಬೇಕು. ನನ್ನ ಹಸ್ಬೆಂಡ್ಗೂ ಕೂಡ ಅಷ್ಟೇ, ಮಸಾಲೆ ಎಲ್ಲ ಅವರು ಜಾಸ್ತಿ ಇಷ್ಟನೇ ಪಡಲ್ಲ. ಈ ಸಮ್ಮರಲ್ಲಂತೂ ಮಸಾಲೆ ಐಟಮ್ ತಿಂದಷ್ಟು ಬಾಯಾರಿಕೆ ಆಗ್ತಾಯಿರುತ್ತೆ. ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಸಿಂಪಲ್ಲಾಗಿ ಅಡುಗೆನ ಪ್ರಿಪೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅಡುಗೆ ಆಯಿತು, ಸರ್ವ್ ಮಾಡಿದೆ. ಸರ್ವ್ ಮಾಡಿ ನಾನು ಸಹ ತಿಂದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಕಾರ್ಬ್ಸ್ ಇದ್ದರೆ ಇನ್ನು twenty five protein, fifty percent ನಮ್ಮ ಊಟದಲ್ಲಿ ಫೈಬರ್ ಇರುತ್ತೆ. ಈ ಥರ ತಿಂದ್ರೇ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗೋದು. ನೆಕ್ಸ್ಟು ಹಸುಗಳಿಗೆ ನೀರಿಟ್ಟು ಬಂದೆ. ನೆಕ್ಸ್ಟು ಅಡುಗೆ ಮನೆ ತುಂಬ ಮೆಸ್ಸಿಯಾಗಿತ್ತು, ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡೆ. ಈವ್ನಿಂಗ್ ಆಯಿತು. ಈವ್ನಿಂಗ್ ಮಾಮೂಲಿ ಮನೆ ಕಸ ಗುಡಿಸ್ತಾ ನನ್ನ ರೊಟೀನ್ ಮಾಡ್ಕೊತಾ ಇದ್ದೀನಿ. ಮನ್ವಿತ್ ಸ್ವಲ್ಪ ಆಚೆ ಹೋಗಬೇಕು ಅಂತ ಹಠ ಮಾಡ್ತಿದ್ದ, ಅದಕ್ಕೆ ಅವ್ರ ಅಕ್ಕನ ಜೊತೆ ಅವನ್ನೂ ಸಹ ಕಳಿಸ್ಕೊಡೋಣ ಅಂತ ರೆಡಿ ಮಾಡ್ತಿದ್ದೆ ಸ್ಲಿಪ್ಪರ್ ಹಾಕಿ. ನೋಡಿ, ಅವಳಂತೂ ಎಷ್ಟು ಕೇರ್ ಮಾಡ್ತಾಳೆ ಅಂದರೆ ನಿಜ ಅವಳಿಗೆ, ಅವಳು ಅವನಿಗೆ ಎರಡನೇ ತಾಯಿ. ನಾನು ಒಂದು ಸ್ವಲ್ಪ ಯಾಮಾರಿರ್ತೀನಿ, ಅವಳು ಯಾಮಾರಲ್ಲ. ನೆಕ್ಸ್ಟು ಇಲ್ಲಿ ನಾಳೆ ಹೋಳಿ ಹಬ್ಬ ಇರೋದ್ರಿಂದ, ಇದು ವೆಡ್ನೆಸ್ಡೇ ವ್ಲಾಗು. ಹೋಳಿ ಹಬ್ಬ ಇರೋದ್ರಿಂದ ಬಾಗಿಲೆಲ್ಲ ಸಾರಿಸಿ ಗುಡಿಸಿ ರಂಗೋಲಿ ಇಟ್ಟು ಕಲ್ಲರ್ ಹಾಕಿದೆ. ಈ ಮಾರ್ನಿಂಗ್ ಒಗ್ದಾಕಿರೋ ಬಟ್ಟೆ ಎಲ್ಲ ಆರಿತು, ಮೇಲಿಂದ ಎತ್ಕೊಂಬಂದು ನೆಕ್ಸ್ಟು ಈವ್ನಿಂಗ್ ಪೂಜೆನ ಮುಗಿಸ್ಕೊಂಡೆ ಫ್ರೆಶ್ ಅಪ್ ಆಗಿ. ನೆಕ್ಸ್ಟು ಚುರುಮುರಿ ಮಾಡು ಅಂತ ಹೇಳಿದ್ರು ಈವ್ನಿಂಗಿಗೆ, ಸೊ ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಚುರುಮುರಿ ರೆಡಿ ಆಯಿತು, ಹೇಗಿದೆ ಬನ್ನಿ ಟೇಸ್ಟ್ ಮಾಡಿ. ಎಲ್ಲರೂ ತಿಂತಾ ಇದ್ದಾರೆ. ನೆಕ್ಸ್ಟು ಡಿನ್ನರ್ಗೆ ನಾನೇನು ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪ ಖಾರ ಪೊಂಗಲ್ ಮಾಡಿಕೊಟ್ಟೆ ಸಿಂಪಲ್ಲಾಗಿ. ನೋಡಿ, ಅಲ್ಲೂ ಸಹ ಮನ್ವಿತ್ ಅವಳಿಗೆ ಫಸ್ಟ್ ತುತ್ತು ಅವಳಿಗೆ ತಿನ್ನಿಸ್ತಿದ್ದಾಳೆ ಅವನಿಗೆ. ನೆಕ್ಸ್ಟು ನೈಟು ಪಾತ್ರೆಗಳಿದ್ದವು, ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡೆ ಅಡುಗೆ ಮನೆ. ನನಗೆ ಅಡುಗೆ ಮನೆ ಫುಲ್ಲು ಕ್ಲೀನಾಗಿರಬೇಕು. ಮಾರ್ನಿಂಗ್ ಬಂದಿದ್ದ ತಕ್ಷಣ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ, ಫ್ರೆಶ್ ಮೂಡಲ್ಲಿರ್ತೀವಿ ಅಡುಗೆ ಮನೆ ಕ್ಲೀನಾಗಿದ್ದರೆ. ನೆಕ್ಸ್ಟು ಲಾಸ್ಟಲ್ಲಿ ಸಿಂಕಿಗೆ ಡೆಟಾಲ್ ಹಾಕ್ತಿದ್ದೀನಿ. ಇದರಿಂದ ಜಿರಳೆ ಏನು ಸ್ಮೆಲ್ಲಾಗಲಿ ಬರಲ್ಲ, ಅದಕ್ಕೋಸ್ಕರ ಲಾಸ್ಟಲ್ಲಿ ಡೆಟಾಲ್ ಹಾಕ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ Wednesday vlog. Thank you for the watching.